Rolling.
And action. ಖುಷಿ ಖುಷಿ ಖುಷಿ. ಹಾಗೆ ಬಂದು ಕುತ್ಕೊಂಡ್ರಿ. ಕಿಸ್ ಕೊಟ್ಟಿದ್ದೆಲ್ಲ ನೆನಪಾಗ್ತಾ ಇದೆ. ಹಾಗೆ ಸ್ಟನ್ ಆಗಿರಿ. ನೆನಪಾಗ್ತಿದೆ ನೆನಪಾಗ್ತಿದೆ. ಫ್ಲಾಶ್ ಕಾರ್ಡ್ಸ್ ಹಂಗೆ ಎರಡು ಬಿಲ್ಡಪ್ ಮಾಡಿ ಅಣ್ಣ. ಫ್ಲಾಶ್ ಕಾರ್ಡ್ ಎಲ್ಲ ಬಂತು, ಎಲ್ಲ ನೆನಪಾಯ್ತು. ಡೈಲಾಗ್.
My god, kiss ಮಾಡೇ ಬಿಟ್ಟೆ. My first kiss. First ಕಿಸ್ಸಲ್ಲಿ ಇಷ್ಟೊಂದು ಕಿಕ್ ಇರುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. I love you Agastya, I really love you. Agastya, ನಾನು ಲವ್ ಮಾಡ್ತೀನಿ, ಮದುವೆ ಆಗ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ಲವ್ ಮ್ಯಾರೇಜ್ ಆಗ್ತಿದ್ದೀನಿ ಅಂದರೆ ನನ್ನ ಫ್ರೆಂಡ್ಸ್ ಎಲ್ರಿಗೂ ಸರ್ಪ್ರೈಸ್. ನಾನು ಮುಂಚೆ ಹೇಗಿದ್ದೆ ಗೊತ್ತಾ? ಈ ಲವ್, ರಿಲೇಷನ್ಶಿಪ್, ಮದುವೆ ಇದು ಎಲ್ಲದರಿಂದನೂ ದೂರ. ನಾನಾಯಿತು, ನನ್ನ ಫ್ರೆಂಡ್ಸ್ ಆಯಿತು ಅಂತ ಬಿಂದಾಸಾಗಿ ಮಜಾ ಮಾಡ್ಕೊಂಡಿರ್ತಿದ್ದೆ. ಬಟ್ ನಿಮ್ಮನ್ನು ಫಸ್ಟ್ ಟೈಮ್ ನೋಡಿದ್ಮೇಲೆ ನನ್ನ ಎಲ್ಲ ರೂಲ್ಸು ಗಾಳಿಗೆ ಹಾರೋಯ್ತು. ನಿಮ್ಮನ್ನು ಏರ್ಪೋರ್ಟಲ್ಲಿ ಫಸ್ಟ್ ಟೈಮ್ ನೋಡಿದಾಗಲೇ ನನಗೆ ಲವ್ ಆಗೋಯ್ತು. ಎಷ್ಟು ಹ್ಯಾಂಡ್ಸಮ್ ಆಗಿದ್ದೀರಾ ಅಗಸ್ತ್ಯ.
ಹಾಗೇ ಫೋಟೋಸ್ನ ನೋಡ್ತಾ ಇದ್ದೀರಾ, ತುಂಬ ಫೋಟೋಸ್ ಬರ್ತಿದೆ. ಸ್ಕ್ರೋಲ್ ಮಾಡಿ, ಹಾಗೆ ಸ್ಲೈಡ್ ಮಾಡಿ, ಸ್ಲೈಡ್ ಸ್ಲೈಡ್ ನೋಡ್ತಾ ಇದ್ದೀರಾ. ಖುಷಿ ಖುಷಿ ಖುಷಿ. ಹಾಗೆ ಎದ್ದು ನಿಂತ್ಕೊಂಡು ರೌಂಡು ಫೋಟೋ ನೋಡಿಕೊಂಡು ಮುತ್ತು ಕೊಟ್ಟಿದ್ದಾರೆ.
ಮುತ್ಕೊಟ್ರು.
ಮತ್ತೆ ಕುತ್ಕೊಂಡಿದ್ದೀರಾ, ಹಾಗೆ ನೋಡ್ತಿದ್ದೀರಾ. ಹಾಗೆ ಮತ್ತೆ ಇದೇ ಥರ ಇಟ್ಕೊಂಡಿದ್ರಿ ಫೋನ್. ಕಡೆ ಅಣ್ಣ ಬನ್ನಿ, ಇನ್ನೊಂದು ಈ ಕಡೆ ಇನ್ನೂ ಒಂದು ಆ್ಯಂಗಲ್ ಕೊಡಿ. ರೆಡಿ.